So welcome back guys. ನಾನು ಗೈಸ್ ಇಲ್ಲ ಫ್ರೆಂಡ್ಸ್ ಏನರ ನಮ್ಮ ಫ್ಯಾಮಿಲಿ ಇಲ್ಲ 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 ಫ್ರೆಂಡ್ಸ್ ಏನರ ತಿಳ್ಕೊರಿ,
अच्छा,
ಹೆಚ್ಚು ಮಾತಾಡಲ್ಲ. ಏನು ಬಂತು ಮನ್ಸಿಗೆ ಹುಡಿತಾ ನೀವು ನೋಡ್ರಿ. ಮತ್ತು ಇದ್ರಾಗ ನಿಮಗೆ ಏನರ ಕುನೆದ್ರು ಇದು ವಂಕಾಗ್ಯದ, ಕಾಲು ವಂಕಾಗ್ಯದ, ಕೈ ವಂಕಾಗ್ಯದ ಅಂತ ಏನರ ಇದ್ರೆ ಹೇಳ್ರಿ.
नहीं।
ನೆಕ್ಸ್ಟ್ ಕ್ಲಿಪ್ನಾಗ ಇದು ಮಾಡಬರ್ತವೆ, ಓಕೆನಾ? ಡನ್. ಕೈ ಕಾಲು ಹೊಡ್ಕೊಂಬದ್ ಪಕ್ಕ ಇವತ್ತು. ಈಗ ನಾ ಕಂಟಿನ್ಯೂ ಬ್ಯಾಕಿನ ಸ್ಪ್ರಿಂಗ್ ಹೊಡಿತಾ, ನೀವು ನೋಡ್ರಿ. ಎಡ್ಡೆ ಬರ್ತಾವೆ, ಎಡ್ಡೆ ಬರ್ತಾವೆ ನೋಡ್ರಿ ನೀವು. ಇದು ಟೋಟಲಿ ರಾಂಗ್ ಬಂತು, ಪೂರ ಪೂರ ರಾಂಗ್ ಬಂತು, ಇದು ಪೂರ ಒಳಗೆ ಬಂದವ್ರಿ. ಇಲ್ಲಿ ಇಕ್ಕ ಇಲ್ಲಿಂದ ಇಲ್ಲೇ ಪೂರ ಒಳಗೆ ಬಂದವು. ಹಿಂಗೆ ಎಲ್ರ ಮತ್ತೆ ಬೇರೆ ಮಾಡ್ಕೋತಾವ ರೋಡ್ ಮ್ಯಾಗ ಹೊಡೆದ್ರೆ ಮಾರಿ ಪಕ್ಕ ಹೊಡ್ಕೋತಾನ.
बात तो सही है।
ಹಾಂ, ಹಂಗಂತೆ ಹೊಡಿಯಲ್ಲ ಅಮ್ಮಕ್ಕೆ. ಸ್ಮೂತ್, ನೋ ಫಾಸ್ಟ್, ಸ್ಮೂತ್, ಮಸ್ತ್ ಫ್ರೀಯಾಗಿ ಹೊಡಿತಾ ನೋಡ್ರಿ.
खाओ माँ कसम।
ಇಲ್ಲಿ ಹೊಡಿತಿಕ್ಕೆ ಅಲ್ಲಿ ಹೋಗಮ್ಮಿ, ಅಲ್ಲಿ ಜರ ನೋಡಮ್ ಬಂತು ಚಂದದ. ಓಕೆ, ಇಲ್ಲ
तो चलिए शुरू करते हैं।
ಅಪ್ಪಕ್ಕೆ ಇಲ್ಲಿ ನಿಂತಿದ, ಇಲ್ಲಿ ಬಂದ, ಇಲ್ಲಿಂದ ಇಲ್ಲೇ ಹೊಂಟ ಕೈ ಹಿಂದೆ ಹೋಗ್ಬೇಕು. ಹಾಂ, ರೈಟ್ ರೈಟ್. ಇಲ್ಲಿ ಇಲ್ಲಿ ನಿಂತಿದ, ಇಲ್ಲಿಂದ ಅಲ್ಲಿ ಹೋಗಿದ, ಇದು ಕರೆಕ್ಟ್ ಬಂತು. ಯಾನೋ ಕೊಣಲ್ಲ. ಇನ್ನೊಬ್ಬ ಕಂಟಿನ್ಯೂ ಎರಡು ಹೊಡಿತಾ, ಕಂಟಿನ್ಯೂ ಎರಡು ಹೊಡಿತಿಕ್ಕೆ ವಿತೌಟ್ ಹೊಡಿತಾ ವೆಬ್ಸ್ಟಾರ್ ಇದ್ರಾಗ ಏನೇನಾಯ್ತು ಒಟ್ಟು ಹೊಡಿತಾ.
ಹಲೋ.
ಗೈಸ್ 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 ಕಾಲಿಗೆ ಹತ್ತತ್ರಿ ಕರ್ಕೊಂಡು ಅತ್ತೆ ಜೋಶ್ ಇದ್ರೆ ಹಿಂಗೆ ಇರ್ತದೆ ನೋಡ್ರಿ guys. Okay friends, guys friends ಏನಿದ್ರಿ ಅವರು? High jump, high jump, tuck jump, roll, ಇಷ್ಟೇ. ಇವು ಮೂರು ಫೀಲ್ ಮಾಡ್ಕೊರಿ, ಫೀಲ್ ಇಲ್ಲ. ಇವು ಸ್ಟೆಪ್ ಬೈ ಸ್ಟೆಪ್ ಮೂರು ಕಂಟಿನ್ಯೂ ಮಾಡಿರಿ, ಬಂತೆ ನೀವು. ಈಗ ನಾ ಇದೇ ಮಾಡ್ತಾನೆ ನೋಡ್ರ. Ready, three two one start. Down ಬಂತು. ಯಾಕೆ ಡೌನ್ ಬಂತಂದ್ರೆ ಥೋಡೆ ಜಂಪ್ ತೊಗೊಂಡಿದ್ದೇನೋ ಏನು ಗಪ್ಪಂತ ಕಾಲು ಹಿಡ್ಕೊಂಡಿದ್ದೋ. ನಂಗೆ ಅನ್ಸೋ ಮಟ್ಟಿಗೆ ಜಂಪ್ ಆಗಿಲ್ಲ, ಬಟ್ ಕೋಶಿಶ್ರೆ ಆಯ್ತು ಜಂಪ್ ಮಾಡಿದ ತೋಲ ನಂಗೆ ಅನ್ಸೋ ಮಟ್ಟಿಗೆ ಕರ್ಪನ್ ಜಂಪ್ ಆಗಿಲ್ಲ. ಕೈ ಎಲ್ಲ ಕೊಯ್ದವು, ಮನೆಗೆ ಹೋಯ್ತಿ ಕುಣೈತದ ವಾಸನೆ ಹಂಚ್ಕೊಂಬಪ್ಪರಿ. ಈಗ ಹುಳ ಹೆಚ್ಚಾಗಿ ಮಾಡತ್ತಿದ. ಹ್ಞೂ ರೆಡಿ ರೆಡಿ ಫ್ರೆಂಡ್ಸ್, ಇದೊಂದು ಜಂಪ್ ಹೆಚ್ಚು ತಗೋತಾ ನೋಡ್ರಿ. ನಿಮ್ದು ಹೆಸ್ರು ಮ್ಯಾಗ ನಿಮ್ದು ಹೆಸ್ರು ಮ್ಯಾಗ ಬಿದ್ದಂದ್ರೆ ತೋಲ್ ಖರಾಬ್ ಆಯ್ತದ ನೋಡ್ರಿ. ಅಂದ್ರೆ ನಾನು ಮಾರಿ ಹೊಡಿತೀರಿ, ಮತ್ತೇನಿಲ್ಲ. ಹೈ ಜಂಪ್, ಕಾಲು ಹಿಡ್ಕೋಬೇಕು, ನಿಂದಿರ್ಬೇಕು, ಸಿಟ್ಟಿಂಗ್. Okay done.
ಯಾ ನಿಮ್ಮ ಹೆಸ್ರ ಮ್ಯಾಗ ನಿಂತಿದ ಈ ಮಾತು ಮೇಲೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಚಲೋ, ವಿತೌಟ್ ಆಯಿತು, ಕಂಟಿನ್ಯೂ ಬ್ಯಾಕ್ ಹ್ಯಾಂಡ್ ಸ್ಪ್ರಿಂಗ್ ಆಯಿತು. ಈಗ ವೆಬ್ ಸ್ಟಾರ್ ರೆಡಿ. ವೆಬ್ ಸ್ಟಾರ್ ಹೊಡಿತಾ ನೋಡ್ರಿ, ಬಂತು ಚಂದ ಅದ. ಈ ರೌಂಡ್ ಪ್ರಾಕ್ಟೀಸ್ ಮಾಡಮ್ಮಿ, ನೋಡಮ್ಮಿ ಏನದ ವೆಬ್ ಸ್ಟಾರ್ ಹಾಲತ್ತು. ಅತ್ತಿಂದ ಇತ್ತು ಬರ್ತಾ, ಅತ್ತಿಂದ ಆ ಕಡೆ ಹೋಯ್ತಾ ನೋಡಮ್ ಏನಾಯ್ತದ. ಚಲೋ ready, two one start. Yes yes, ಕುಂತ ಕುಂತಿದ, ಕುಂತಿಲ್ಲ ಅಂತಿಲ್ಲ, ಕುಂತಿದ, ಬಟ್ ಲ್ಯಾಂಡ್ ಮಾಡಿದ ಅಂದ್ರೆ ಅಂಜಿಕೆ ಹೋಯ್ತು, ಹೋಗ್ತು ಅಂಜಿಕೆ ಹೋಗ್ತು. ಓಕೆ ಓಕೆ ಓಕೆ, ಇದರ ನನ್ನ ಮಿಸ್ಟೇಕ್ ಏನಲ್ಲತ್ತದ ಅಂತಂದ್ರೆ ಈಗ ತಿಳಿತ್ನ. ನನ್ನ ಮಿಸ್ಟೇಕ್ ಏನಾಗ್ತದ ಅಂತಂದ್ರೆ ಗಪ್ಪಂತ ಕಾಲಿಗೆ ಹಿಡ್ಕೊಲತ್ತೇನ, ಕಾಲಿಗೆ ಹಿಡಿಬಾರ್ದು, ಪೆಲೆ ಹೈ ಜಂಪ್ ತೊಗೋಬೇಕು, ಹಿಂದಿನ ರೋಲ್ ಆಗ್ಬೇಕು, ಬಾಡಿ ಮುಂದುಡಿಸ್ಕೊಂಡು ಕಾಲಿ ಹಿಡಿದು ರೋಲ್ ಆಗ್ಬೇಕು. ಓಕೆ ತಿಳಿತು. ಹಾಂ ಹಾಂ, ಬಿದ್ದ ಬಿದ್ದರೆ ನಂಗೆ ಏನು ಪರವಾಗಿಲ್ಲ, ಬಿದ್ದ ಕರ್ಪನ್ ಜಂಪ್ ಆಯ್ತು, ಜಂಪ್ ಪಕ್ಕ ಆಗ್ಯದ, ಮಸ್ತ್ ಜಂಪ್ ಆಗ್ಯದ. ಇದು ವೆಬ್ಸ್ಟರ್ ಅಂತಾರ, ವೆಬ್ಸ್ಟರ್ ಆಯಿತು. ಅಮ್ಮಕ್ಕೆ ಫ್ರಂಟ್ ಫ್ಲಿಪ್ ಡಮ್ಮಿ ಟ್ರೈ ಮಾಡಮ್ಮಿ. ಹಾಂ, ನಿಮ್ಮ ಹೆಸ್ರ ಮ್ಯಾಗ ಫ್ರಂಟ್ ಫ್ಲಿಪ್ ಹೊಡ್ದನ. ಏನೇನು ಬರಲ್ರಿ ಅಂದ್ರೆ ಬರ್ತಾವ. ಎಷ್ಟು ತೋಲ ಅಷ್ಟೇ ದಿನ ಆಯ್ತು. ಇವನ್ ಫ್ರಂಟ್ ಹೊಡ್ದ, ವೆಬ್ಸ್ಟರ್ ಹೊಡ್ದ, ಬ್ಯಾಕ್ ವಿತೌಟ್ ಹೊಡ್ದ, ಕಂಟಿನ್ಯೂ ಬ್ಯಾಕ್ ಹೊಡ್ದ. ಈಗ ಕಾಟ್ವೀಲ್ ವಿತೌಟ್ ಹೊಡಿತಾ ನೋಡ್ರಿ. ಬಿದ್ದರೆ ಬಿದ್ದ ಏನಾಯ್ತು ನೋಡ ಬರ್ತದ. ಮ್ಯಾಗ ಬಿಟ್ಟಿಂದು ಇಲ್ಲಿ ಹೊಂಟಿದ, ಇಲ್ಲಿ ತಕ ಹೊಂಟಿದ. ಕೃಪನ ಇಲ್ಲಿ ಬರ್ಬಾರ್ದು, ನಾ ನಾ ಇಲ್ಲಿ ಬಂದು ನಿಂದಿರ್ಬೇಕು. ಇಲ್ಲಿ ಬಂದು ನಿಂತಂದ್ರೆ ಇಲ್ಲಿಂದ ಇಲ್ಲಿ ಹೊಡೆದ್ರೆ ಭೀ ಅದು ಬಿದ್ದರೆ ಭೀ ಔಟ್ಸ್ಕೊತದಂತಿರ್ರಿ ಈ ಕಡೆ. ಅಲ್ಲೇ ಬಿದ್ದ ಅಂದ್ರೆ ಪೂರ ಮಾಡಿ ಪೂರ ಸತ್ಯಾನಾಸ್. ವಾಂಕೋಯ್ತು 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 ಅಮ್ಮಗೆ ಯಪ್ಪೋ. ಇಲ್ಲಿ ವಂಕ ಟಿಂಕ ಕಾ ಇಪ್ಪ ವಂಕ ಟಿಂಕ ಕಾಲಿಗ್ದೋ ಏನಾಯ್ತು ಕೊನೆಲ್ಲ. ಕರ್ಪನ್ ಏನು ಮಾಡ್ಬೇಕು ಮಾಡ್ಬೇಕು ಹತ್ತದ ಎಲ್ಲ ನೋಡ್ರಿ. ಇದಕ್ಕೆ ಬ್ಯಾಕ್ ಹ್ಯಾಂಡ್ ಸ್ಪ್ರಿಂಗ್ ಇಲ್ಲ, ಬ್ಯಾಕ್ ಫ್ಲಿಪ್ ಅಂತಾರೆ. ಅವಾಜ್ ಕೇಳಿ ಹೊಂಟಿಲ್ಲ ಏನದಕ್ಕೆ ಬ್ಲ್ಯಾಕ್ ಫ್ಲಿಪ್ ಬ್ಯಾಕ್ ಫ್ಲಿಪ್ ಅಂತಾರ. ನೋಡ್ರಿ ಹೆಂಗೆ ಹೊಡಿತಾ, ಕೈ ಕಾಲೆಲ್ಲ ಕೊಟ್ಟು ಕೊಟ್ಟು ಮಾಡತ್ತಾವ್ರಿ ಯಪ್ಪ. ಓ ಓಕೆ, ಒಬ್ಬಾ finally done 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 done. ಈಗ ಬ್ಯಾಕ್ ಹ್ಯಾಂಡ್ ಸ್ಪ್ರಿಂಗ್ ಹೊಡಿತಾ ನೋಡ್ರಿ, ಬ್ಯಾಕ್ ಹ್ಯಾಂಡ್ ಸ್ಪ್ರಿಂಗ್.
ಕ್ಯಾಮ್ರಾದಾಗ ಹೊಂಟಿದ ಇಲ್ಲೋ ಕುನೆ ಇಲ್ಲ, ಚಲ್ತಿದ ಹುಡಿಯೋದು.